ಯಾರೋ ತಮ್ಮ? ಓ ಹುಡ್ಗ, ಏನಾಗೈತು ನಿನಗೆ?
ಜೋ ಅರವಿಂದಣ್ಣ, ಯಾಕಣ್ಣ ಈ ಕಡೆ?
ಬಂದೇನೋ ಪ್ರಶಾಂತ, ಬಾ. ಏ ಇವ ಯಾರು ಇವ? ಆಗಲಿಂದ ನಾ ಮಾತಾಡ್ಸಕತ್ ನಾನು. ಯಾವ ಹುಡುಗನ್ ತಂದಿಟ್ಟಿಯೋ? ಬಂದಾಗ 4 ದಿನ ಎಷ್ಟು ಚಂದ ಮಾತಾಡೋದಕ್ಕೆ ಅಂತ ಎಷ್ಟು ಖುಷಿಯಿಂದ ವ್ಯಾಪಾರ ಮಾಡ್ತಿದ್ನಪ್ಪ. ಈಗೇನು ವ್ಯಾಪಾರನ ಮಾಡೋಲ್ಲ. ನಾನು ಭಾಳ ಭಾಳ ಹೊತ್ತಾತ್ ಬಂದು ಏನು ಇಂಪ್ರೂವ್ಮೆಂಟೇ ಇಲ್ಲ ಅವ. ಸಪ್ಪ ಕುತ್ಕೊಂಡ್ಬಿಟ್ಟ ನಂಗೆ.
ಓಹೋ, ಅವನ ಸ್ಟೋರಿನಾ?
ಯಾರಿವ?
ಅವ ಯಾರಂತ ಹೇಳ್ತಾನ ಬಾ. ಈಗ ಅವ ಸದ್ಯ ನಮ್ಮ ತಮ್ಮನ.
ಹಾಂ,
ಅವ ಹೆಂಗ ತಮ್ಮ ಅಂತ ಹೇಳ್ತಾನ ಬಾ ಹಿಂಗ.
ಹೌದಾ? ಹೆಂಗದ ಹೇಳು. ಏನೇ ಹೇಳ್ತಾನೆ ನಿಮ್ಮ ದೇವ ಪ್ರಶಾಂತ, ಹೇಳ ಅವನ ಬಗ್ಗೆ ಏನದ?
ಅವ ಯಾರೆಲ್ಲ ನಮ್ಮ ತಮ್ಮನ ಹೆಂಗ್ ತಮ್ಮ ಅಂತ ಹೇಳ್ತಾನ ಕೇಳ. ಇವ ಒಂದಿನ
ಏನಾಯ್ತು?
ನೋಡ್ರಿ ನೀರ
ಸರಿ ಸರಿ ಸರಿ, ಏನು ನೋಡ್ರಿ.
ಏನಾಯ್ತು ಅಂತ ನೋಡ್ರಿ.
ನೋಡ್ರಿ ನೀರ
ಏ ತಮ್ಮ, ಯಾರು ನೀನು? ಯಾವ ಊರಿನಿಂದ, ಎಲ್ಲಿದ್ದ ಬಂದಿಪ್ಪ? ಓಯ್, ಯಾವೂರ?
ಗೊತ್ತಿಲ್ಲ.
ಊರು ಗೊತ್ತಿಲ್ಲ. ನಿನ್ನ ಹೆಸರು ಏನಪ್ಪ? ನಿಮ್ಮ ಅಪ್ಪರ ಹೆಸರು ಏನು?
ನಾಗರಾಜ್ ರೀ ನನ್ನ ಹೆಸರು.
ಏನು ಮಾಡೋ ಕೆಲಸ ಏನು ಮಾಡ್ತಿದ್ದೆ?
ಕೆಲಸ ಏನಿಲ್ಲ,
ಮತ್ತೆ ಎಲ್ಲಿಗೆ ಹೊಂಟಿದ್ಪ?
ಹಂಗ ಹೊಂಟಿ.
ಹಂಗ ಅಂದ್ರೆ ಹೆಂಗೆ ಹೊಂಟಿದ್ದಿ? ಕೆಲಸ ಏನು ಮಾಡ್ತಿದ್ದಿ? ಏನಿಲ್ಲ, ಇಲ್ಲೇ ಇರ್ತೀಯ?
ಹ್ಞೂ ಹ್ಞೂ ಕೆಲಸ ಕೊಡಿ.
ನೋಡೋಣ ನೋಡೋಣ ತಡಿ, ಒಂದು 5 ನಿಮಿಷ ಇಲ್ಲೇ ಇರ್ತೀಯಪ್ಪ. ಇನ್ನಷ್ಟು ನೀರು ಪಾರು ಕುಡಿತೀಯನ? ಕುಡಿ, ಇನ್ನಷ್ಟು ನೀರು ಕುಡಿ. ಒಂದು 5 ನಿಮಿಷ ಇರೋ, ಇಲ್ಲೇ ಬರ್ತಾನೆ ನಾನು. ಸ್ವಲ್ಪ ಅಂಗಡಿ ಕಡೆ ನೋಡ್ಕೊಂತೀರ, ಬಂದೆ. ನೋಡೋಣ, ಹುಡುಗ ಯಾರಿಲ್ಲ ಅಂತನವ. ಇವನ ಮ್ಯಾಗ ನಂಬಿಕೆ ಒಟ್ಟಿಟ್ಟು ಒಂದು 5 ನಿಮಿಷ ಒಂದು ಕಾದ ನೋಡೋಣ ಏನು ಮಾಡ್ತಾನ ಅನ್ನೋದು. ಹುಡುಗ ನಂಬಿಕೆ ಹಸ್ತಿದ್ದಂಗೆ ಕಾಣ್ತೈತಿ. ನೋಡೋಣ, ಒಂದು ವಾರ ಇಟ್ಕೊಂಡು ಹೆಂಗೆ ಆಕೈತೆ ನೋಡೋಣ ಅಂತ.
ಏ ಯಾರಪ್ಪ ಇವ್ರೆ?
ಅವನು ಇನ್ ಮ್ಯಾಗ ನಿನ್ನ ತಮ್ಮನ, ನೀವು ಇಬ್ಳಾರ್ ಕೂಡಿ ಇನ್ ಮ್ಯಾಗ ಈ ಅಂಗಡಿ ನೋಡ್ಕರ್ರಿ. ನಾನು ಇನ್ ಬೇರೆ ಒಂದ್ ಕೆಲ್ಸಕ್ಕೆ ಹೋಗ್ತೇನೆ.
ಇವನು ತಮ್ಮನ?
ಹಾ, ಇವನು ತಮ್ಮ. ಇನ್ ಇಬ್ಳಾರ್ ಕೂಡಿ ನೀವು ಅಂಗಡಿ ಇಬ್ರ ಮಾಡ್ಕೇರಿ.
ಸರಿಯಪ್ಪ. ಇವಂದ್ ಇದ ಸ್ಟೋರಿ ನೋಡಪ್ಪ, ಅವಾಗಿದ್ದಾನ ಇವ ನನಗ್ ತಮ್ಮ.
ಸರಿ ತಾರಪ್ಪ, ನಾ ಹೋಗಿ ಬರ್ತೇನೆ ಇನ್ನ.
ಏನಪ್ಪ ಅಂಗಡಿ ಹೆಂಗ್ ನಡ್ಯಾಕತೈತಿ?
ಎಲ್ಲ ಚಲೋ ನಡೆ ಅಂತ.
ಚಲೋ ನಡ್ಯಾಕತೈತೆ. ಹಂಗ ನಿನ್ಗೊಂದು ವಿಷಯ ಹೇಳ್ಬೇಕಾಗಿತ್ತು ನಾನು.
ಹೇಳಣ್ಣ, ಏನದು?
ಇಲ್ಲಿ ನಮ್ಮ ಹುಡುಗಿ ಬರ್ತಾಳ, ಆಕಿ ಊರಾಗಿಲ್ಲ ಅನ್ಸತಿ ನೋಡ್. ಮತ್ತೆ ಯಾವಾರ ಬಂದ್ರೆ ಸಟ್ ಮಾಡಂಗ, ನಿನಗೆ ಸಟ್ ಆಗಂಗಿದ್ರೆ ಯಾವಾದ್ರ ಸಟ್ ಮಾಡ್ಕ, ಇಬ್ರು ಜೊತೆ ಮದುವೆ ಆಗ್ಬಿಡೋಣ ಅಂತ.
ಸರಣ್ಣ, ಬಂದ್ರೆ ಬರ್ಲಿ ಹುಡುಗಿ ಆಮೇಲೆ.
ಸರಿ, ನಿನ್ನ ವಿಚಾರ ನೋಡು, ನಾನು ಸ್ವಲ್ಪ ಕೆಲಸ ಐತ್ ಬಾ, ನಾನು ಹೋಗ್ತೀನಿ ಅಂಗಡಿ ಕಡೆ ಜೋಪಾನ.
ಹ್ಞೂ ಸರಿ. ಅತ್ತಾಗಿ ನೋಡ ಅಂತೀರಿ, ಏನು ಬೇಕಿತ್ರಿ?
ಹಂಗೇನಿಲ್ರಿ, ಒಂದ್ ಲೇಸ್ ಕೊಡ್ರಿ.
ಅಬ್ಬಾ, ಈಗ ಅಣ್ಣ ಹೇಳಿದ್ದಕ್ಕೂ ಇಲ್ಲಿ ನಡೆದಿದ್ದಕ್ಕೂ ಏನೋ ಸಿಂಕ್ ಐತಿ. ಯಾಕೆ ಅಣ್ಣನ ಜೊತೆಗೆ ನಂದು ಮದುವೆ ಆದ್ರೆ ಆಗ್ಬಾರ್ದು? ಆಗಲಿ ಬಿಡು, ನೋಡೋಣ.
ನಿನ್ನೇನು ಹುಡುಕೋತ ಬಂದು ಸಿಗ್ಲಿಲ್ಲ, ಇವತ್ತಾದ್ರೂ ಸಿಗ್ತಾರೆ ನೋಡೋಣ ಬಾ.
ಯಾಕ ಹಕ್ಕಿ ಈ ಕಡೆನ ಬಂತು, ನಾವು ಕಾಳು ಹಾಕ್ಬೇಕು ಇನ್ಮೇಲೆ.
ಅಣ್ಣ ನೋಡಿದೆ.
ಹೌದು, ಇವ್ರು ನಮ್ಮ ಅಂಗಡಿಗೆ ಬಂದು ಸತಿಗೊಮ್ಮೆ ಏನೇನಾರು ಹುಡುಕ್ತಾರೆ, ಏನಾರ ಕಳುಗಳು ಮಾಡೋ ಪ್ಲ್ಯಾನ್ ಹಾಕಿದ್ದಾರೇನ ಏನಪ್ಪ? ಬೇಕ್ರಿ?
ನಮಗ್ ಸಿಗ ಅಂತದೇನಿಲ್ರಿ, ಒಂದ್ ಬಿಸ್ಕಿಟ್ ಕೊಡ್ರಿ ಸಾಕು.
ಏನೋ ಕಿರಣ, ಬರೀ ಅಂಗಡಿ ಅಂಗಡಿ ಅಂತ ಅಂಗಡಿ ಕಡೆ ಬಿಜಿ ಆಗ್ಬಿಟ್ಟಿ, ಏನಾರು ಸಮಾಚಾರ?
ಏನು ಬಿಜಿ ಇಲ್ಲ, ಸಮಾಚಾರ ಹೇಳಕ್ಕಂತ ಬಂದೆ ಅಣ್ಣ ಇವತ್ತೆ.
ಹೌದಾ, ಏನು ಅದ?
ಹಾಂ, ನಾನು ಒಂದು ಹುಡುಗಿ ಇಷ್ಟಪಟ್ಟೆನಣ್ಣ.
ಹಾ
ದಿನ ನಮ್ಮ ಅಂಗಡಿಗೆ ಒಂದು ಹುಡುಗಿ ಬರ್ತಾಳ, ಇಷ್ಟಪಟ್ಟೇನಿ.
ಹಾ ಹಾ
ಅವಳು ಇಷ್ಟಪಡ್ತಾಳೆಲ್ಲ ಗೊತ್ತಿಲ್ಲ.
ಅವಳು ಇಷ್ಟಪಡಲಿಲ್ಲ ಕಿರಣ ಆತ, ನಾ ಒಪ್ಪಿಸ್ತಾನೆ. ಎಲ್ಲಿದಾಳ ಆಕೆ?
ಇಲ್ಲೇ ಹೋಗ್ಯಾಳಣ್ಣ, ಈಗ ನೋಡೀನಿ, ಬಾ ಅಣ್ಣ ತೋರಿಸ್ತೀನಿ.
ಬಾ ತೋರ್ಸ್ಬಾರು ಹಂಗಾರೆ, ನಾ ಒಪ್ಪಿಸ್ತಾನೆ. ಯೋ ಕಿರಣ, ಏನು ಇದು ಹುಡುಗಿ ತೋರ್ಸಕ್ ಇಷ್ಟ ಎನರ್ಜಿ ಬಂತ ನಿಂಗೆ? ಏ ನಂಗೆಲ್ಲ ಹತ್ತದಾಗಲ್ಲಪ್ಪ, ಕೈ ಕೊಡು. ಇನ್ನು ಎಲ್ಲಿದರು ತೋರಿಸ್ತಾನೆ. ಯಾರು ಇವ್ರ?
ಇವರೆಲ್ಲ ಆ ಕಡೆ.
ಆ ಕಡೆದವ್ರ ನೋಡು ಇನ್ನೊಂದ್ಸಲ, ಇವ್ರ ಅವ್ರ ಆ ಕಡೆ ಅದಾರ.
ಹಾಂ
ಸರಿ ಸರಿ, ಅವರೆಲ್ಲ ಬಾ, ನಾ ವಾಪಸ್ಸೇನಿ. ನಾಳೆ ಬಂದು ನೀ ಪ್ರಪೋಸ್ ಮಾಡ, ಅವ್ರನ್ನ ವಾಪಸ್ ಜವಾಬ್ದಾರಿ ನನಗೆ ಬಿಡು.
ಹಾಂ,
ಹಾಯ್ ತಡ್ರಿ.
ಹಾಯ್ ರೀ, ನಿಮ್ಮನ್ನ ಹುಡುಕಂತ ಬಂದೆ.
ಆರಾಮ್? ಹಾಂ, ಏನಿಲ್ರಿ, ನಾನು 2 ದಿನದಿಂದ ನಿಮ್ಮ ಅಂಗಡಿ ಹತ್ರ ಹೋದೆ, ನೀವೇನು ಸಿಗ್ಲೇ ಇಲ್ಲ. ಯಾರೋ ಬೇರೆಯವ್ರು ಕುತ್ಕೊಂಡಿದ್ದೀರಿ ಅಲ್ಲೇ.
ಏ ಅವನು ನಮ್ಮ ತಮ್ಮ ರೀ, ನಾನು ನಿಮ್ಮನ್ನ ಹುಡುಕಂತ ಬಂದೆ.
ಹೌದ್ರಿ, ನಾನು ನೋಡ್ಕೋತ ಬಂದ್ರಿ. ಏನು ಹೇಳ್ಬೇಕಾಗಿತ್ರಿ?
ಹೌದ್ರಿ, ಏನೋ ನಿಮ್ಮ ಹತ್ರ ಅದೇ ನಮ್ಮ ತಮ್ಮಂದ ಒಂದು ವಿಷಯ ಹೇಳ್ಬೇಕಾಗಿತ್ತು ರೀ.
ಹೌದು, ನಿಮ್ಮ ತಮ್ಮಂದ್ರಿ.
ಹಾಂ
ಹಾಂ, ಹೇಳ್ರಿ. ಏನು?
ಏನಿಲ್ರಿ, ಅವ ಒಂದು ಹುಡುಗಿ ಲವ್ ಮಾಡಾಕತ್ತಿದ್ದ.
ಹುಡುಗಿ ಲವ್ ರೀ?
ಹಾಂ,
ಹಾಂ, ಹೇಳ್ರಿ, ಏನಾಗ್ಬೇಕು ಅದಕ್ಕೀಗ?
ಏನಿಲ್ಲ, ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಬೇಕಾಗಿತ್ತು ರೀ.
ಹೆಲ್ಪಾ? ಏನು ಸಪೋರ್ಟ್ ಗಿಪೋರ್ಟ್ ಮಾಡ್ಬೇಕೇನ್ರಿ? ಹೇಳ್ರಿ, ಮಾಡೋಣ.
ಹಂಗೇನು ಸಪೋರ್ಟ್ ಏನಲ್ರಿ, ಆದರೂ ನೀವೇನು ಬೇಜಾರು ತಿಳ್ಕೊಬೇಡ್ರಿ, ಹೇಳ್ತೀನಿ.
ಹಾಂ ಹಾಂ, ಹೇಳ್ರಿ.
ಅವ ಅವನಿಲ್ರಿ,
ಏನಿಲ್ಲ ಏನಿಲ್ಲ ಅನ್ನಾಕತ್ತೀರಿ, ಮುಂದೆ ಹೇಳ್ರಿ.
ಅವ ನಿಮ್ಮನ್ನ ಲವ್ ಮಾಡಾಕತ್ತಾನ್ರಿ.
ಹಾಂ, ಏನು ಅಣ್ಣ ತಮ್ಮ ಆಟ ಹಚ್ಚಿರೇನ್ರಿ ನೀವು? ಅಣ್ಣ ಲವ್ ಮಾಡೋನ್ನ ತಮ್ಮ ಲವ್ ಮಾಡ್ತಾನಂತ. ಆಗಲ್ ಬಿಡ್ರಿ, ಆಗಲ್ ಇದೆಲ್ಲ ಆಗಲ್.
ಹಂಗಲ್ರಿ, ಒಂದ್ ನಿಮಿಷ ಕೇಳ್ರಿ. ರೀ ರೀ ಒಂದ್ ನಿಮಿಷ ನಿಂತ್ಕೊಳ್ರಿ.
ಏನಾಯ್ತು?
ಒಂದ್ ಮಾತು, ಇದೊಂದು ಮಾತು ನಡ್ಸ್ಕೊಡ್ರಿ. ಅವ್ನ ಪಾಪ ಮೊದಲಿದ್ದಾನು ಭಾಳ ಕಷ್ಟದಾಗ ಬೆಳೆದಂತ ಹುಡುಗ. ಇದೊಂದ್ಸಲ ಅವ್ನ ಮನ್ಸಿಗೆ ಬೇಜಾರು ಮಾಡ್ಬೇಡ್ರಿ. ಇದೊಂದ್ಸಲ ನೀವು ಹ್ಞೂ ಅನ್ರಿ, ನಾ ಮುಂದೆ ಏನೋ ಮ್ಯಾನೇಜ್ ಮಾಡ್ತೀನಿ.
ನೀವು ಕರ್ಕೊಂಡ್ ಬರ್ರಿ ಅವನ್ನ, ನಾ ಏನು ಹೇಳ್ಬೇಕು ನನಗೆ ಗೊತ್ತಿಲ್ಲ.
ರೀ ಪ್ಲೀಸ್ ಹ್ಞೂ ಅನ್ರಿ ಇದೊಂದ್ಸಲ. ಏ ಬಾರು,
ಅಣ್ಣ ಎಲ್ಲಿ ಕರ್ಕೊಂಡು ಹೊಂಟಿ ಅಣ್ಣ?
ನಿನಗೊಂದು ಸರ್ಪ್ರೈಸ್ ಕೊಡಕ್ಕೆ ಹೊಂಟೇನಿ. ಅದು ಏನಂತ ಕೇಳ್ಬಾರ್ದು, ಅಲ್ಲಿ ಕೊಟ್ಟ ಮ್ಯಾಗ ಗೊತ್ತಾಗತ್ತ. ಬಾ.
ಸರ್ಪ್ರೈಸ್ ಅಣ್ಣ, ಸರ್ಪ್ರೈಸ್ ಅಣ್ಣ, ಗೊತ್ತಾಯ್ತು ಬಿಡಣ್ಣ ನಂಗೆ.
ಹಾ ಬಾ ಬಾರು.
ಹಾಂ
ಇವ್ರ ಏನ ಬರ್ಲಿ ತಡ್ರಿ ಹೇಳ್ತೀನಿ.
ಇವ್ರೇ ರೀ ಕಿರಣ ಅಂತ.
ಹಾಂ, ನಾನು ಅಂಗಡೀಲಿ ನೋಡಿದ್ದೀನಿ ತಗೋರಿ. ಕಿರಣ್ ಅವರೇ, ನೀವು ಹೇಳೋಕ್ಕಿಂತ ಮುಂಚೆ ನಾ ಒಂದು ವಿಷಯ ಹೇಳ್ತೀನಿ ನಿಮಗೆ.
ಏ ಒಂದ್ ನಿಮಿಷ ರೀ ಮೇಡಮ್, ಏನು ಹೇಳ್ತೀರಾ? ನಾ ಹೇಳಿಲ್ವಾ ತುಂಬಾ ಒಳ್ಳೆ ಹುಡುಗ ಅಂತ, ಒಪ್ಕೊಂಡ್ಬಿಡ್ರಿ.
ಅಣ್ಣ, ನೀ ದಿನ ಹೇಳ್ತೀಯಣ್ಣ, ಅವ್ರೇನೋ ಹೇಳ್ತೇನೆ ಅನ್ನೋ ಅಂತ ತಡಿಯಣ್ಣ ಹೇಳಿ.
ಏನಿಲ್ಲ, ನಾನು ಅದು ಒಬ್ಬರನ್ನ ಇಷ್ಟಪಡತ್ತಿದ್ದೀನಿ, ನಿಮ್ಗೆ ಗೊತ್ತವರು. ಆದ್ರೆ ಹೆಂಗೆ ಹೇಳಲಿ ಅಂತ ಗೊತ್ತಾಗತ್ತಿಲ್ಲ. ನೀವು ಹೇಳಿದ್ರೆ ಬೇಜಾರು ಮಾಡ್ಕೋಬಾರ್ದು.
ಇಲ್ಲ ಹೇಳಿ.
ಅದು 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 ನಿಮ್ಮ
ಏ ಕಿರಣ, ಏ ಮೇಡಮ್ ಕಿರಣ.
ಯಾರದಿರಿ ಅಂಗಡಿ ಒಳಗ? ರೀ ಇವ್ರೇ,
ರೀ ಇವ್ರೇ,
ರೀ ಇವ್ರೇ, ಒಂದ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ರಿ.
ಏನು ಬೇಕಿತ್ರಿ? ಕೊಡ್ರಿ
ರೊಕ್ಕ
ಮೈಸೂರು ಪಾಕ್ ಕೊಡ್ರಿ.
ಅವಣ್ಣ ಏನು ಹೇಳ್ತಾನೆ?
ಇವೆಲ್ಲ ಕನಸ. ಅಣ್ಣ ಹೇಳಿದ್ದೊಂದು ಡೈಲಾಗ್ ಈ ನಮ್ನಿ ಕನಸು. ಈಗ ಬಂದು ಹೋದ್ರಲ್ಲ, ಇದರ ಕನಸ ನನಸು ಮರ ಕನಸು ನಾನು.
ಏನಪ್ಪಾ ಕಿರಣ?
ಅಣ್ಣ, ಈಗ ಹೋದ್ರಲ್ಲ ಅವ್ರು ಏನಾರು ನಿಂಗೆ ಗೊತ್ತೇನಣ್ಣ?
ಎರಡು ಜನ ಹೋದ್ರ, ಅದ್ರಾಗ ಯಾರಂತ?
ಬ್ಲೂ ಕಲರ್ ಡ್ರೆಸ್ ಹಾಕಿದ್ರಲ್ಲ ಅವರು.
ಓ ಅವ್ರಾ? ನಿನ್ಗೆ ಅದ ಒಂದ್ ವಿಷಯ ಹೇಳ್ಬೇಕಂದ್ನಲ್ಲ, ಅದನ್ನೇ ಹೇಳಕಂತಾನ ಬಂದೆ.
ಹಾಂ,
ಈಗ ಹೋದ್ರಲ್ಲ ಅವ್ರ ನಿನ್ಗೆ ಮುಂದೆ ಅತ್ತಿಗೆ ಆಗೋರು. ಸರಿಪಾ, ಅಂಗಡಿ ಕಡೆ ಜೋಪಾನ, ನಾ ಬರ್ತಾನೆ.
ಸರಿ ಹೋಗೋಣ, ಆಯಿತು. ನಿಮ್ಗೆ ದೊಡ್ಡ ನಮಸ್ಕಾರ. ಈಗಿಲ್ಲ ಅಂದ್ರೆ ಇನ್ನೊಂದು ನೋಡ್ತೀನಿ, ಏನಾದ್ರು ಬಾಜುದಾದ್ರೆ ಟ್ರೈ ಮಾಡೋಣ.